Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ರಾಣಿ ನೋಡಿ ಇಲ್ಲಿ ಕುತ್ಕೊಂಡು ನಗ್ತಾ ಇದ್ದಾಳೆ ನಾನು ಹಿಂಗೆ ವ್ಲಾಗ್ ಮಾಡಿದ್ರೆ. ನೋಡಿ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಈ ನವೆಂಬರ್ ಮಂತ್ ಏನಿದೆಯಲ್ಲ, ಈ month it is very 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 special month ಅಂತಲೇ ಹೇಳ್ಬೋದು. ಫಸ್ಟ್ ಆಫ್ ಆಲ್ ಎಲ್ರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಸೊ ಈ ಮಂತು ನನಗೆ ತುಂಬ ಫೇವ್ರೆಟ್ ಆಗಿರೋ ಅಂಥ ಒಂದು ತಿಂಗಳು ಅಂತಲೇ ಹೇಳ್ಬೋದು, ಆಯಿತಾ? ಏನು ಬೇಕಪ್ಪ? ಏನಕ್ಕೆಂದರೆ ಒಂದು ನಮ್ಮದು ಆ್ಯನಿವರ್ಸರಿ ಇದೆ ಐದನೇ ತಾರೀಕಿಗೆ, ಐದು ಆರಕ್ಕೆ, ನವೆಂಬರ್ ಐದು ಆರಕ್ಕೆ ನಾವು ಮದುವೆ ಆಗಿದ್ದು ಟು ತೌಸಂಡ್ ಏಯ್ಟೀನು, ಆಯಿತಾ? ಅದಾದಮೇಲೆ ಇನ್ನೊಂದು ಏನಂತ ಹೇಳಿದ್ರೆ, ಹಿಂಗೆ ಇಟ್ಬಿಡ್ತೀನಿ ಫೋನ್ನ, ಇಲ್ಲಿ ಅಟ್ಯಾಚ್ ಮಾಡ್ಬಿಡ್ತೀನಿ. ಇನ್ನೊಂದು ಏನಂತ ಹೇಳಿದ್ರೆ, ನಮ್ಮ ಪಾಪು ಹುಟ್ಟಿದ್ದು ತಿಂಗಳು ಕೂಡ ಇದೇನೆ, ಇಪ್ಪತ್ತ್ಮೂರನೇ ತಾರೀಕು ಅವಳು ಹುಟ್ಟಿದ್ದು ಟು ತೌಸಂಡ್ ಟ್ವೆಂಟಿ ಟೂ. ಹಾಗಾಗಿ this month is very special. ಎಲ್ಲ ಸೆಲೆಬ್ರೇಷನ್ನು ಇದು ಒಂದೇ ಮಂತಲ್ಲಿ ಬರುತ್ತೆ ನಮ್ಮದು. ಹಾಗಾಗಿ ಈಗ ಫಸ್ಟ್ ಸೆಲೆಬ್ರೇಷನ್ ಸೆಲೆಬ್ರೇಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾವು ಹೋಗ್ತಾ ಇದ್ದೀವಿ. ಅದು ಏನಂತ ಹೇಳಿದ್ರೆ ನಮ್ಮದು ಆ್ಯನಿವರ್ಸರಿ ಸೆಲೆಬ್ರೇಷನ್ನು. ಸೊ ಆ್ಯನಿವರ್ಸರಿ ಸೆಲೆಬ್ರೇಷನಲ್ಲಿ ಗಿಫ್ಟಿಂದನೇ ಸ್ಟಾರ್ಟ್ ಆಗುತ್ತೆ ಜಾಸ್ತಿ ಅಲ್ವಾ? ಸೊ ಮುಂಚೆನೇ ಸ ನಾನು ಈ ಫಿಫ್ಟೀನ್ ಪ್ರೋ ಮ್ಯಾಕ್ಸ್ ಮೊಬೈಲ್ ತೊಗೊಂಡಾಗ ನಾನು ಅಂದ್ಕೊಂಡಿದ್ದೆ ನೆಕ್ಸ್ಟು ಸಿಕ್ಸ್ಟೀನ್ ನಾನು ತೊಗೊಳ್ಳಲ್ಲ, because apple ಅವ್ರು ಹೆಂಗೆ ಅಂತ ಹೇಳಿದ್ರೆ ಒಂದು ವರ್ಷಕ್ಕೆ ಒಂದು ವರ್ಷಕ್ಕೆ ತುಂಬ ಡಿಫ್ರೆನ್ಸ್ ಎಲ್ಲ ಬಿಡಲ್ಲ. ಮೇಜರ್ ಡಿಫ್ರೆನ್ಸ್ಗಳು ಒಂದು ಎರಡು ಮೂರು ಚೇಂಜ್ ಆದಾಗಲೇ ಅವರು ಅದನ್ನು ಕೊಡೋದು, ಅಷ್ಟು ಚೆನ್ನಾಗಿರೋಂಥ ಫೀಚರ್ಸ್ಗಳನ್ನ ಕೊಡೋದು, ಆಯಿತಾ? ಅದಕ್ಕೆ ನಾನು ಸೆವೆಂಟೀನ್ ತೊಗೊತೀನಿ ಅಂತ ಅಂದ್ಕೊಂಡಿದ್ದೆ. But I never imagine seventeen pro ಮ್ಯಾಕ್ಸ್ನ ಅಷ್ಟು ಅಪ್ಗ್ರೇಡಾಗೇ ಕೊಡ್ತಾರೆ ಅಂತ ನಾನು ಇಮ್ಯಾಜಿನೇ ಮಾಡಿರಲಿಲ್ಲ. ಇಲ್ಲಾಂದಿದ್ರೆ ಮೋಸ್ಟ್ಲಿ ಇದು ಈ ಫೋನ್ನ ನಾನು ಇನ್ನೂ ಒಂದು ಸ್ವಲ್ಪ ವರ್ಷ ಯೂಸ್ ಮಾಡ್ತಾಯಿದ್ದೆ ಅಂತ ಅನಿಸುತ್ತೆ. ಬಟ್ ಸೆವೆಂಟೀನ್ ಪ್ರೋ ಮ್ಯಾಕ್ಸ್ ಕಲರ್ಗೆ ಬಿದ್ದೋದೆ ನಾನು ಅರ್ಧ. ಆಮೇಲೆ the performance ನಿಮಗೆ ಅದ್ರ ಬಗ್ಗೆ ಹೇಳೋಂಗೇನಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಅದಕ್ಕೆ ಫಸ್ಟ್ ಗಿಫ್ಟ್ ನನಗೆ ಆಲ್ರೆಡಿ ಲಾಸ್ಟ್ ಮಂತು ನನಗೆ ಫುಲ್ ತುಂಬ ದೊಡ್ಡ ಧಮಾಕ ಗಿಫ್ಟೇ ಸಿಕ್ತು, that is gold. ಅದಾದಮೇಲೆ ಈ ಮಂತಲ್ಲಿ ಸೆವೆಂಟೀನ್ ಪ್ರೋ ಮ್ಯಾಕ್ಸು ನಮ್ಮ ಆ್ಯನಿವರ್ಸರಿಗೆ ನನಗೆ ಸೋಮು ಗಿಫ್ಟ್ ಮಾಡ್ತಾ ಇರೋದು. So I am very much excited. ಇವಾಗ ಹೋಗ್ತಾ ಇದ್ದೀವಿ. ನಾನು ನಿಮಗೆ ಇನ್ನು ನೆಕ್ಸ್ಟ್ ಅಪ್ಡೇಟ್ ಅಲ್ಲಿ ಹೋದ್ಮೇಲೆ ಕೊಡ್ತೀನಿ, because ಅದು ಏನೇನು ಆಗ್ತಿದೆ ಅಂತ ನಾನು ನಿಮಗೆ ಹೇಳ್ತೀನಿ, ಅದಕ್ಕೋಸ್ಕರ. ಸೊ ಬನ್ನಿ ಇವಾಗ ಫಸ್ಟು ವೆಗಾ ಸಿಟಿ ಮಾಲ್ಗೆ ಹೋಗೋಣ, that is in J P Nagar. ಅಲ್ಲಿ ಹೋಗೋಣ, because forum ಮಾಲಲ್ಲಿ ಇಲ್ಲ, ಅವ್ರ ಹತ್ರ ಸ್ಟಾಕೇ ಇರಲ್ಲ ಯಾವ ಫೋನನ್ನು ಯಾವಾಗ್ಲೂ. ಸೊ ವೆಗಾ ಸಿಟಿ ಮಾಲ್ಗೆ ಹೋಗ್ತಾ ಇದ್ದೀವಿ. ಬನ್ನಿ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ಈ ಮಾಲು ನಮ್ಮ ಮನೆಯಿಂದ ತುಂಬ ಹತ್ರನೇ ಇರೋದು, ತುಂಬ ಏನು ದೂರನೂ ಇಲ್ಲ. ಏನು ಒಂದು ಹಾರ್ಡ್ಲಿ ಒಂದು fifteen to twenty minutes drive ಅಷ್ಟೇ, ಆರಾಮಾಗಿ ಹೋಗ್ಬೋದು. ನಮ್ಮ ಏರಿಯಾದಲ್ಲಿ ನೋಡಿ ಕನ್ನಡ ರಾಜ್ಯೋತ್ಸವ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾಯಿದ್ರು. I mean ಎಲ್ಲ ಏರಿಯಾದಲ್ಲೂ ಹೀಗೆ ಇರುತ್ತೆ ಬೆಂಗಳೂರಲ್ಲಿ ಅಥವಾ ಎಲ್ಲೇ ಆಗಲಿ, ಹೋಲ್ ಕರ್ನಾಟಕ ಸೆಲೆಬ್ರೇಷನ್ ಮಾಡೋವಂಥ ಇನ್ನೊಂದು ಮೇಜರ್ ದೊಡ್ಡ ಹಬ್ಬ ಅಂದರೆ ನಿಜವಾಗ್ಲೂ ಕನ್ನಡ ರಾಜ್ಯೋತ್ಸವ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿರುತ್ತೆ ಅವತ್ತು ನೋಡೋದಕ್ಕೆಲ್ಲ. ಆಟೋಗಳಲ್ಲೆಲ್ಲ ದೊಡ್ಡ ದೊಡ್ಡ ಸಖತ್ತಾಗಿರೋದು ಫ್ಲ್ಯಾಗೆಲ್ಲ ಹಾಕ್ಕೊಂಡು ಕರ್ನಾಟಕ ಬಾವುಟ ಹಾಕ್ಕೊಂಡು ಹೋಗ್ತಾ ಇರ್ತಾರೆ. ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಸೊ I feel ಅದು ಒಂದು ದಿನದ ಸೆಲೆಬ್ರೇಷನ್ ಆಗಬಾರ್ದು ಅಂತ ನನ್ನ ಒಂದು ಅನಿಸಿಕೆ. ಯಾವಾಗಲೂ ಅಷ್ಟೇ, ನಾನು ಯಾವ್ದಾದ್ರು ಒಂದು ಪರ್ಟಿಕ್ಯುಲರ್ ದಿನಕ್ಕೆ ಅವತ್ತಿಗೆ ಏನು ನಾನು ಸ್ಟೇಟಸ್ ಹಾಕಲ್ಲ, ನಂಗೆ ಅದು ಪ್ರಾಕ್ಟೀಸೇ ಇಲ್ಲ. Because every day you have to celebrate everything. ನಿಮ್ಮ ಲೈಫಲ್ಲಿ ನಡೆಯುವಂಥ ಎಲ್ಲ ವಿಷಯಗಳು ಅಷ್ಟೇ, ನೀವು ಎವ್ರಿ ಡೇ ಎಲ್ಲದನ್ನು ಸೆಲೆಬ್ರೇಟ್ ಮಾಡಬೇಕು, ಯಾವುದೋ ಒಂದು ದಿನಕ್ಕೆ ಸೀಮಿತ ಮಾಡ್ಕೋಬೇಡಿ, ಇನ್ಕ್ಲೂಡಿಂಗ್ your birthday. Daily ನಮಗೆ ಕಲಿಯೋದೇನಾದ್ರು ಇದ್ದೇ ಇರುತ್ತೆ, ಡೈಲಿ ಇನ್ನೊಬ್ಬರಿಂದ ತಿಳ್ಕೊಳ್ಳೋದೇನಾದರೂ ಇರುತ್ತೆ, ಡೈಲಿ ನಮ್ಗೆ ಏನೋ ಒಟ್ಟಿನಲ್ಲಿ life is all about learning ಅಂತ ಹೇಳ್ಬೋದು ಅಷ್ಟೇ. ಎಷ್ಟು ಕಲ್ತರೂ ಮನುಷ್ಯನಿಗೆ ಸಾಲೋದಿಲ್ಲ. ಹಾಗೆ ಎಲ್ಲ ಸೆಲೆಬ್ರೇಷನ್ಗಳು ಅಷ್ಟೇ, ನಮಗೆ ಪ್ರತಿದಿನವೂ ಅದು ನಮ್ಮ ಲೈಫಲ್ಲಿ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಈಗ ನಾವು ಶಾಪಿಂಗ್ ಹೋಗೋಕ್ಕಿಂತ ಮುಂಚೆ ಒಂದಿಷ್ಟು ಐಟಮ್ಸ್ಗಳನ್ನ ತೊಗೊಂಡೋಗೋಣ ಅಂತ ಬಂದಿದ್ದೀನಿ. Because ನನಗೇನಂದರೆ ನನಗೆ ಹೋಗ್ತಾ ಏನಾದ್ರು ತಿಂತಾನೇ ಇರಬೇಕು ನಾನು, ನನಗೆ ಆ ಥರ. ಮತ್ತು ಪಾಪುಗೂ ಒಂದೆರಡು ಬಿಸ್ಕೆಟ್ ಅದು ಇದು ಎಲ್ಲ ತೊಗೊತಾ ಇದ್ದೀನಿ. ಅವಳು ಇವಾಗ ಒಂದೊಂದು ಸರಿ ಆಚೆ ಎಲ್ಲ ಹೋದರೆ ಊಟ ಮಾಡಲ್ಲ ಅಲ್ಲ, ಹಾಗಾಗಿ ಅವಳಿಗೂ ಬಿಸ್ಕೆಟ್ಸ್ ಎಲ್ಲ ತೊಗೊತಾ ಇದ್ದೀವಿ. ಕಾರಲ್ಲಿ ನನಗೆ ಬೋರಿಂಗಾಗಿ ಕೂರೋಕ್ಕಾಗಲ್ಲ, ಏನಾದ್ರು ತಿಂತಾನೇ ಇರಬೇಕು. ಆಮೇಲೆ ಒಂದೊಂದು ಸರಿ ಶಾಪಿಂಗಿಗೆ ಹೋಗ್ಬಿಟ್ರೆ ಏನಾಗ್ಬಿಡುತ್ತೆ, ಲೇಟ್ ಮಾಡ್ಕೊಂಬಿಡ್ತೀವಿ, ಮರ್ತೇ ಹೋಗ್ಬಿಡ್ತೀವಿ ಅದು ಇದು ತಿನ್ನಬೇಕು ಅಂತ. ಮತ್ತು ಮಾಲಲ್ಲೆಲ್ಲ ನಿಮಗೆ ಗೊತ್ತಲ್ವ ಎಷ್ಟು ಕಾಸ್ಟ್ಲಿ ಇರುತ್ತೆ ಅಂತ ಹೇಳ್ಬಿಟ್ಟು. ಬಟ್ ತಿಂದೆ ಹಾಗೆ ಏನಂತೂ ಬರಲ್ಲ, ತಿಂತೀವಿ ಕೆ ಎಫ್ ಸಿ ಬರ್ಗರು ಆ ಥರದ್ದೆಲ್ಲ. ಬಟ್ ಲೇಟ್ ಆಗಬಾರ್ದು ಅಷ್ಟೇ. ಅದೆಲ್ಲ ಅಲ್ಲೆಲ್ಲ ವೆಯ್ಟಿಂಗ್ ಪೀರಿಯಡ್ ತುಂಬ ಟೈಮ್ ತೊಗೋತಾರೆ. ಏನು ಒಂದು ಸರಿ ಆರ್ಡ್ರ್ ಮಾಡಿದ್ರೆ ತುಂಬ ಲೇಟ್ ಮಾಡ್ತಾರೆ. ಹಾಗಾಗಿ ನಮಗೆ ಏನಾದ್ರು ಒಂದು ಸೈಡ್ ಸ್ನ್ಯಾಕ್ಸು ಇಟ್ಕೊಂಬಿಟ್ರೆ ಬೆಸ್ಟ್ ಅಂತ ಹೇಳ್ಬಿಟ್ಟು ತೊಗೊಂಡು ಹೋಗ್ತಾಯಿದ್ದೀವಿ ಈಗ.
ಬಂದ ತಕ್ಷಣವೇ ಗೋದೇಸಿ ಅವ್ರದ್ದು ಎಲ್ಲ ಇಂಬ್ಲಿ ಪಾಪ್ಸ್ ಅದು ಇದು ಎಲ್ಲ ಇಟ್ಟಿದ್ರು. ಸೊ ಹಾಗಾಗಿ ಅದನ್ನು ಫಸ್ಟ್ ಫಸ್ಟೇ ಅದನ್ನು ತೊಗೊಬಿಟ್ಟೆ. ಬಟ್ ಇವ್ರದ್ದು ಏನಂದರೆ ಒಂದೇ ಒಂದು ನನಗೆ ಇಷ್ಟ ಆಗಲ್ಲ, ಪ್ರೈಸಿಗೆ ತಕ್ಕಂಗೆ ಇವರು ಕ್ವಾಂಟಿಟಿ ಇಲ್ಲ, ಸಿಕ್ಕಾಪಟ್ಟೆ ಕಾಸ್ಟ್ಲಿ. ನಾನು ತೊಗೊಂಡಿದ್ದು ಎರಡೇ ಐಟಮು ಟೂ ಫಿಫ್ಟಿ ರುಪೀಸ್ ಆಗಿಬಿಡ್ತು ಅಲ್ಲಿ. ಸೊ ಹಾಗೆ ಪ್ರೈಸಿಗೆ ತಕ್ಕಂಗೆ ಅವ್ರದ್ದು ಕ್ವಾಂಟಿಟಿ ಇಲ್ಲ, ಅದೊಂದೇ ಬೇಜಾರಾಗೋದು. ಅದು ಬಿಟ್ಟರೆ ಟೇಸ್ಟ್ ಎಲ್ಲ ಚೆನ್ನಾಗಿದೆ. ನೋಡಿ ಇವಾಗ ಇಮ್ಯಾಜಿನ್ ಸ್ಟೋರಿಗೆ ಬಂದಿದ್ದೀವಿ. ಸೊ ಇಲ್ಲೇನಂತ ಹೇಳಿದ್ರೆ ಇವ್ರು ನಮ್ಗೆ ಎಡವಟ್ಟು ಮಾಡಿದ್ರು ಆ್ಯಕ್ಚುಲಿ. ಹಾಂ, ಒಂದು ಸರಿ ಕಾಲ್ ಮಾಡಿದಾಗ ಕಸ್ಟಮರ್ ಕೇರಿಗೆ, ಮೇಯ್ನ್ ಕಸ್ಟಮರ್ ಕೇರ್ ಕಾಲ್ ಅವರಿಗೆ ಕಾಲ್ ಮಾಡಿಬಿಟ್ಟು, ಅಂದರೆ ಅವ್ರು ಹೆಂಗೆ ನಮಗೆ ಕನೆಕ್ಟ್ ಮಾಡ್ಕೋತಾರೆ ಅಂದರೆ, ಹೋಲ್ ಬ್ಯಾಂಗ್ಳೂರಲ್ಲಿ ಸ್ಟೋರ್ಸ್ ಎಲ್ಲೆಲ್ಲಿರುತ್ತಲ್ವ ಅಲ್ಲಿ ನಮಗೆ ಎಲ್ಲಿ ಫೋನ್ ಅವೈಲೇಬಲ್ ಇದೆ ಅಂತ ಹೇಳ್ತಾರೆ. ಅಂದರೆ ಆ್ಯಪಲ್ ಕಸ್ಟಮರ್ ಕೇರಿಗೆ ಕಾಲ್ ಮಾಡಿದ್ರೆ ಓಕೆನಾ. ಸೊ ಅವ್ರಿಗೆ ಕಾಲ್ ಮಾಡಿ ಅವರಿಂದ ಇವ್ರಿಗೆ ಕನೆಕ್ಟ್ ಮಾಡಿಸ್ಕೊಂಡು ಫೋನ್ ಅವೈಲಬಲ್ ಇದೆಯಾ ಅಂತ ಕೇಳಿದ್ರೆ ಇವ್ನು ಏನು ಹೇಳ್ಬೇಕು ನಮಗೆ ಹುಡುಗ, ಅವೈಲಬಲ್ ಇದೆ ಅಂದರೆ ಇದೆ ಅನ್ಬೇಕು, ಇಲ್ಲಾಂದರೆ ಇಲ್ಲ ಅಂತ ಹೇಳಬೇಕು. ಟೂ ಟಿ ಬಿ ಇದೆ ಮ್ಯಾಮ್ ಅಂತ ಹೇಳಿದ್ರು. ಸರಿ ಓಕೆ, ನಮಗೆ ಟೂ ಟಿ ಬಿ ಬೇಡ ಅಷ್ಟೊಂದು, because ನಾನು ಕ್ಲೌಡಲ್ಲಿ ಆಲ್ರೆಡಿ ಪರ್ಚೇಸ್ ಮಾಡಿದ್ದೀನಿ, ನನಗೆ ಅವಶ್ಯಕತೆ ಇಲ್ಲ, ನನಗೆ ಟೂ ಫಿಫ್ಟಿ ಸಿಕ್ಸ್ ಸಾಕು ಸದ್ಯಕ್ಕೆ ಅಂತ ಹೇಳಿದೆ. ಅವ್ರೇನಂದರು ಗೊತ್ತಾ, ನಿಮ್ದು ಆ್ಯನಿವರ್ಸರಿ ಡೇಟ್ಗಿಂತ ಮುಂಚೆನೇ ತರಿಸ್ಕೊಟ್ಬಿಡ್ತೀನಿ ಮ್ಯಾಮ್, ನೀವು ಬಂದುಬಿಟ್ಟು ಪ್ರೀ ಬುಕ್ಕಿಂಗ್ ಮಾಡಿಬಿಡಿ ಅಂತ ಹೇಳಿದ್ರು. ಸಡನ್ನಾಗಿ ಟಕ್ಕಂತ ಹೋದ್ವಿ ನಾವು ಬೆಳಗ್ಗೆ. ಆಮೇಲೆ ಅಲ್ಲೋದ್ಮೇಲೆ ಕತೆ ಫುಲ್ಲು ಉಲ್ಟಾ ಆಯಿತು. ಆಮೇಲೆ ಅವರು ಇಲ್ಲ ಮ್ಯಾಮ್ ಅಷ್ಟು ದಿನ ಆಗಲ್ವಂತೆ, ಫಿಫ್ಟೀನ್ ಡೇಸ್ ಆಗತ್ತಂತೆ, ಟ್ವೆಂಟಿ ಡೇಸ್ ಆಗತ್ತಂತೆ, ತ್ರೀ ವೀಕ್ಸ್ ಆಗತ್ತಂತೆ, ಹಂಗೆ ಹಿಂಗೆ ಅಂತ ಕುಯ್ದರು. ಸೊ ಇದನ್ನೇ ಅಲ್ವೇನ್ರಿ ಎಲ್ಲ ಬೆಂಗಳೂರಲ್ಲಿ, ಇಡೀ ಇಡೀ ಬೆಂಗಳೂರಲ್ಲೇ ಎಲ್ಲ ಸ್ಟೋರಲ್ಲೂ ಇದನ್ನೇ ಹೇಳ್ತಿರೋದು. ನೀವು ಫೋನಲ್ಲಿ ಹೇಳಿದ್ರೆ ನಾವು ಇಷ್ಟು ದೂರ ಬರ್ತಾನೆ ಇರಲಿಲ್ವಲ್ಲ ಅಂತ ಆಮೇಲೆ ಅಲ್ಲೇ ಬೈದ್ಬಿಟ್ಟು ಬಂದೆ ನಾನು. ಸೊ ಹಾಗೆ ಮಿಸ್ಕಮ್ಯುನಿಕೇಷನ್ ಆದರೆ ಏನೇನಾಗುತ್ತೆ ನೋಡಿ. ಅಲ್ಲ, ಮಾಲಿಗೆ ಬಂದಿದ್ದೇನು ಬೇಜಾರಾಗಿಲ್ಲ, ಬಟ್ ಇವ್ರ ಕಮ್ಯುನಿಕೇಷನ್ ಸರಿ ಹೋಗಿಲ್ಲ ನಮ್ಮ ಹತ್ರ. ಫೈವ್ ಡೇಸಲ್ಲೇ ಬಂದುಬಿಡುತ್ತೆ ಅಂತ ಹೇಳ್ಬಿಟ್ಟು ನಮ್ಗೆ ಆಮೇಲೆ ಟ್ವೆಂಟಿ ಡೇಸ್ವರೆಗೂ ಮಾಡಿದ್ರು. ಸ್ವಲ್ಪ ಬೇಜಾರಾಯಿತು. ಆಮೇಲೆ ಬಂದ್ವಿ ಸುಮ್ಮನೆ ಇನ್ನೇನು ಮಾಡೋದಂತ ಹೇಳಿ. ಅಷ್ಟರಲ್ಲಿ ಕೆ ಎಫ್ ಸಿ ಎಲ್ಲ ಆರ್ಡ್ರ್ ಮಾಡ್ಕೊಂಡ್ವಿ. ಒಂದು ಎರಡು ಎರಡೂವರೆ ಗಂಟೆ ಆಗೋಗಿತ್ತು. ಕೆ ಎಫ್ ಸಿ ಆರ್ಡ್ರ್ ಮಾಡ್ಕೊಂಡು ನನ್ನ ಪಾಡಿಗೆ ನಾನು ತಿಂತಿದ್ದೆ. ಸೋಮು ಏನಂದರೆ ಫುಲ್ಲು ಬ್ಯುಸಿಯಾಗಿದ್ದರು. ಯಾಕಂದರೆ ನಮ್ಮ ಪಾಪು ಅಲ್ಲಿ ಗೇಮಿಂಗ್ ಸೆಕ್ಷನ್ ನೋಡಿಬಿಟ್ಲು. ಅದನ್ನ ನೋಡಿಬಿಟ್ರೆ ಅವಳು ಬಿಡೋದಿಲ್ಲ, ಅವಳು ಬರೋದೇ ಇಲ್ಲ, ಏನೇ ಕಾರಣಕ್ಕೂ ಬರೋಲ್ಲ. ಅಲ್ಲೆಲ್ಲ ಚೆನ್ನಾಗಿ ಆಟಾಡಿಸಿ ಆಮೇಲೆ ಹ್ಯಾಮ್ಲೇಸಿಗೆ ಕರ್ಕೊಂಡು ಬಂದು ಅಲ್ಲಿ ಶಾಪಿಂಗ್ ಮಾಡಿಸಿ ಅವಳಿಗೆ ಅವಳಿಗೆ ಇಲ್ಲೆಲ್ಲ ಕರ್ಕೊಂಬಂದ್ಬಿಟ್ರೆ ಹಬ್ಬದ ಥರ ಅವರು ಅವಳಿಗೆ ಕೊಡಿಸೋದು. ಅವಳು ಏನೇನು ಟಚ್ ಮಾಡ್ತಾಳೆ ನೋಡಿ, ಇದು ಇಂಥದ್ದು ಬೇಕಂತ ಅದನ್ನೆಲ್ಲ ತೊಗೊಬಿಡ್ತಾರೆ. ಆ ಥರ ಮಾಡ್ತಾರೆ ಸೋಮು ಇವಳನ್ನ ಕರ್ಕೊಂಬಂದರೆ ಶಾಪಿಂಗಿಗೆ. ಬಟ್ ಅನ್ಫಾರ್ಚುನೇಟ್ಲಿ ಈ ಹ್ಯಾಮ್ಲೇಸಲ್ಲಿ ಏನಂದರೆ ಜಾಸ್ತಿ ಒಂಚೂರು ದೊಡ್ಡ ಮಕ್ಳು ಆಟಾಡೋ ಥರದ್ದು ಐಟಮ್ಸೇ ಜಾಸ್ತಿ ಇದೆ. ಅಂದರೆ ಒಂದು ಫಿಫ್ಟೀನ್ ಇಯರ್ಸು, ಫೋರ್ಟೀನ್ ಇಯರ್ಸು ಈ ಥರದ್ದು ಏಜ್ ಗ್ರೂಪ್ ಅವ್ರಿಗೆ ಚೆನ್ನಾಗಿದೆ. ಹಿಂಗೆ ಇಷ್ಟು ಸಣ್ಣ ಸಣ್ಣ ಮಕ್ಳಿಗೆ ಇಲ್ಲಿ ಏನಂತ ಏನೂ ಸಿಗಲ್ಲ. ಬಟ್ ಹ್ಯಾಮ್ಲೀಸ್ ಅಂದರೆ it's a brand, ತುಂಬ ಇದು ಮಾಡ್ತಾರೆ ಅಷ್ಟೇ. ಅದು ಬಿಟ್ಟರೆ ಇವು ಈ ಮಕ್ಳು ಆಟಾಡೋ ಥರದ್ದು ಏನೂ ಇರಲ್ಲ ಇಲ್ಲಿ ನಾನು ನೋಡ್ದಂಗೆ.
ಏನಂದ್ರೆ ಏನೂ ಇರಲ್ಲ. ತೊಗೊಂಡ್ರೆ ಬರೀ ಆ ಟೆಡಿ ಬೇರ್ಗಳು ತೊಗೋಬೇಕು. ಅವಳ ಹತ್ರದ್ದು ಎಷ್ಟು ಟೆಡಿ ಬೇರ್ ಇದೆಯೋ ಅದನ್ನೆಲ್ಲ ತೆಗ್ದು ಅಲ್ಲೆಲ್ಲೋ ಇಟ್ಟಿದ್ದೀವಿ ನಾವು. ಸೊ ಆ ಥರ ಇಲ್ಲಿ ಏನೇನೋ ಇರುತ್ತೆ ಸುಮಾರು, ಅದು ಈ ಪಝಲ್ಗಳು ಏನೇನೋ ಇರುತ್ತೆ. ಅದೇ ಏಯ್ಟ್ ಪ್ಲಸ್ ಇಯರ್ಸ್ ಮಕ್ಕಳಿಗಾದರೆ ಒಳ್ಳೆ ಆಪ್ಷನ್ನು ಹ್ಯಾಮ್ಲೀಸು. ಸೊ ಇಲ್ಲಿಗೆ ಬಂದು ಅದು ಇದು ತೊಗೊಂಡ್ವಿ ಒಂಚೂರು, ಅವಳಿಗಿಷ್ಟ ಆಗೋ ಥರದ್ದು ಏನು ಇದಾಗುತ್ತೋ ಅದು ತೊಗೊಂಡ್ವಿ. Because ಅವಳು ಆಚೆ ಬಂದರೆ ಏನಂದರೆ ಅಳಂಗಿಲ್ಲ, ಅತ್ತರೆ ಸ್ವಲ್ಪ ಇಬ್ರಿಗೂ ಮೂಡ್ ಅಪ್ಸೆಟ್ ಆಗಿಬಿಡುತ್ತೆ, ಯಾಕೆ ಅಳ್ತಿದ್ದಾಳೆ ಅಂತಲೇ ಗೊತ್ತಾಗಲ್ಲ. ಹಾಗಾಗಿ ಅವಳು ಏನು ಇಷ್ಟಪಡ್ತಾಳೋ ಅದೆಲ್ಲ ಮಾಡ್ತೀವಿ ಆಲ್ಮೋಸ್ಟು. ಸೊ ಈಗ ಸೋಮು ಇಲ್ಲಿ ಇದನ್ನು ಆಟ ಆಡೋಕ್ಕೆ ಅಂತ ಬಂದಿದ್ದಾರೆ, we are. So ಅವ್ರು ಅದನ್ನು ಮಾಡುವಾಗ ಪಾಪು ನನಗೆ ಇದು ಬೇಕು ಇದು ಬೇಕು ಅಂದ್ಲು. ಸರಿ ಓಕೆ ಅಂತ ಹೇಳಿಬಿಟ್ಟು ಇದು ವಾಟರ್ ಬಬಲ್ಸ್ ಬರುತ್ತಲ್ಲ ಇದನ್ನು ತೆಕ್ಕೊಟ್ಟಿದ್ದೆ. I tell you, this mall is so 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 congested. ನಿಜವಾಗ್ಲೂ ಉಸಿರಾಡೋಕ್ಕೂ ತುಂಬ ಕಷ್ಟ ಆ ಥರ ಜನ. ಅಂದರೆ it's not like ಜನ ಇದ್ದಾರೆ ಅಂತಲ್ಲ, ಮಾಲ್ ಅಂದಮೇಲೆ ಜನ ಇದ್ದೇ ಇರ್ತಾರೆ, ಜನ ಇರಲೇಬೇಕು, ಇಲ್ಲ ಅಂದರೆ ಅದು ಮಾಲ್ ಅನ್ಸ್ಕೊಳ್ಳೋದೇ ಇಲ್ಲ ಆಯಿತಾ. ಆದರೆ ಏನಾಗಿದೆ ಅಂದರೆ ಯಾವ ಮೇಲ್ಗಡೆ ಫುಡ್ ಕೋರ್ಟಲ್ಲಿ ಎ ಸಿ ರನ್ ಆಗ್ತಾಯಿಲ್ಲ, ಆಮೇಲೆ ಎಲ್ಲಿ ಯಾವ ಸ್ಟೋರ್ ಒಳಗೋದ್ರೂ ಎ ಸಿ ರನ್ ಆಗ್ತಾಯಿಲ್ಲ. ಏನಂದರೆ ಏನೂ ಇಲ್ಲ. ನಾನು ಬೇರೆ ಅಯ್ಯೋ ಮಾಲ್ ಅಲ್ವಾ ಚಳಿ ಇರುತ್ತೆ ಅಂದ್ಬಿಟ್ಟು ಈ ಥರದ್ದು ಹಾಕೊಂಬಂದ್ಬಿಟ್ಟಿದ್ದೆ. ಎಲ್ಲರೂ ಅಷ್ಟೇ, ಅಲ್ಲಿ ಬಂದಿರೋರೆಲ್ಲ ಕೈಯಲ್ಲಿ ಹಿಂಗೆ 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 ಗಾಳಿ ಬೀಸ್ಕೊಳ್ಳೋರೇ ಆಗಿದ್ರು ಪಾಪ. ಅಂದರೆ ಸಿಕ್ಕಾಪಟ್ಟೆ ಚಿಕ್ಕ ಚಿಕ್ಕ ಸ್ಟೋರ್ಗಳು ಮಾಡಿಬಿಟ್ಟು ಅದನ್ನು ಜಾಸ್ತಿ ಜನಕ್ಕೆ ಕೊಟ್ಬಿಟ್ಟಿದ್ದಾರಲ್ವ. ಸೊ ಅದೊಂಥರ ತುಂಬ ಕಂಜೆಸ್ಟ್ ಅಂತ ಅನ್ನಿಸ್ತಾ ಇತ್ತು ನಮಗಂತೂ. ನಾನಂದೆ ಅಲ್ಲೇ, ನಾನು ನೆಕ್ಸ್ಟ್ ಟೈಮ್ ಈ ಮಾಲಿಗೆ ಬರಲ್ಲಪ್ಪ, ಇದೇನು ಇಷ್ಟೊಂದು ಸೆಕೆ ಮಾಲೊಳಗೆ, ಎಲ್ಲೂ ವೆಂಟಿಲೇಷನ್ನೇ ಇಲ್ಲ ಗೈಸ್ ಇಲ್ಲಿ. <laughs> ಯಪ್ಪ ನಂಗೆ ಹೆಂಗಾಗ್ತಿತ್ತು ಗೊತ್ತಾ, ನಿಜವಾಗ್ಲೂ ಫಸ್ಟ್ ಟೈಮ್ ನನಗೆ ಆ ಥರ ಅನಿಸಿದ್ದು. ಒಂದು ಮಾಲ್ಗೆ ಹೋದರೆ ಎಷ್ಟೊತ್ತಿಗೆ ಆಚೆ ಬರಲ್ಲಪ್ಪ ಅಂತ ಅನಿಸಿದ್ದು ಈ ವೆಗಸಿಟಿ ಮಾಲಿಗೆ ಹೋದಾಗ ನಿಜವಾಗ್ಲೂ. ಇಲ್ಲಿಗೆ ಬಂದು ಆಲ್ಮೋಸ್ಟ್ ಒಂದು ನಾಲ್ಕು ವರ್ಷ ಆಗಿರ್ಬೋದು, ನಾನು ಬಂದೇ ಇರಲಿಲ್ಲ ಬಿಡಿ ಇಲ್ಲಿಗೆ. ಓಕೆ ಗೈಸ್, ಇವಾಗ ನಾವು ಮನೆಗೆ ಹೋಗ್ತಾ ಇದ್ದೀವಿ ವಾಪಸ್ಸು ನೆಕ್ಸಸ್ ಮಾಲಿಂದ. ವೆಗಾಸಿಟಿ ಮಾಲು ಏನಾಯ್ತಂತ ಹೇಳಿದ್ರೆ, ನಿನ್ನೆ ನಾವು ಫಸ್ಟು ಇದಕ್ಕೆ ಕಾಲ್ ಮಾಡಿದ್ದು, ಕಸ್ಟಮರ್ ಕೇರಿಗೆ ಕಾಲ್ ಮಾಡಿದ್ವಿ. ಆ್ಯಪಲ್ ಕಸ್ಟಮರ್ ಕೇರ್ ಇರ್ತಾರಲ್ಲ, ಅವರಿಗೆ ಕಾಲ್ ಮಾಡಿಬಿಟ್ಟು ಕೇಳಿದ್ವಿ ಎಲ್ಲಿ ಅವೈಲೇಬಲ್ ಇದೆ, ಅಟ್ಲೀಸ್ಟ್ ಅದನ್ನಾದರೂ ಹೇಳಿ ಅಲ್ಲೇ ಹೋಗಿ ತೊಗೋತೀವಿ ಅಂತ. ಅವ್ರೇನಂದರು ವೆಗಾಸಿಟಿ ಮಾಲಲ್ಲಿ ಅವೈಲೇಬಲ್ ಇರುತ್ತೆ, ಬಟ್ ಅಲ್ಲಿ ಟೂ ಟಿ ಬಿ ಇದೆ ಅಂತ. ನನಗೆ ಟೂ ಟಿ ಬಿ ಬೇಡ, because ನಾನು ಆಲ್ರೆಡಿ ಕ್ಲೌಡಲ್ಲಿ ಇದು ತೊಗೊಂಡಿದ್ದೀನಿ, ಪರ್ಚೇಸ್ ಮಾಡಿದ್ದೀನಲ್ವ. ಸೊ ನನಗೇನು ಟೂ ಟಿ ಬಿ ಏನು ಅವಶ್ಯಕತೆ ಇಲ್ಲ, ನನಗೆ two fifty six G B ತೊಗೊಂಡ್ರೆ ಸಾಕು ಅಂತ ಅಂದ್ಕೊಂಡೆ.
ಅದಾದಮೇಲೆ ಇಲ್ಲಿ ಏನಂದರು, ವಿತಿನ್ ಫೈವ್ ಡೇಸ್ ಒಳಗೇನೆ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ರು. ಹಂಗಾಗಿ ನಾವು ಇಲ್ಲಿಗೆ ಬಂದ್ವಿ. ಇಲ್ಲಿ ಬಂದು ನೋಡಿದ್ರೆ ಬೇರೆ ಕತೆನೇ ಹೊಡೆದ್ರು ಅವರು. ಇಲ್ಲ ಮ್ಯಾಮ್, ಅಷ್ಟು ಬೇಗ ಬರಲ್ಲ, ಬಟ್ ಬೇರೆ ಆದರೆ ಸಿಗತ್ತೆ, ಬೇರೆ ಕಲರ್ ಆದರೆ ಸಿಗತ್ತೆ, ಆರೆಂಜ್ ಕಲರ್ ಸಿಗಲ್ಲ, ಹಂಗೆ ಹಿಂಗೆ ಅಂತ ಏನೇನೋ ಹೇಳಿ ನಮಗೆ ಸುಮ್ಮನೆ ಅಲ್ಲಿಂದ ಇಲ್ಲಿಗೆ ಬರೋ ಥರ ಮಾಡಿದ್ರು. ಸೊ ರೈಟ್ ನಾವು iPhone seventeen pro max orange colour ಎಲ್ಲೂ ಸ್ಟಾಕ್ ಇಲ್ಲ, ಟೂ ವೀಕ್ಸ್ ಆಗತ್ತಂತೆ ಬರೋದು. ಸೊ ಸ್ವಲ್ಪ ಡಿಸಪಾಯಿಂಟ್ ಆಯಿತು. ಬಟ್ ಏನು ಮಾಡೋಕ್ಕಾಗಲ್ಲ, ಬುಕ್ ಮಾಡಿಬಿಟ್ಟು ಹೋಗ್ತೀವಿ. ನಮ್ದು ಆ್ಯನಿವರ್ಸರಿ ದಿನವೇ ಬುಕ್ ಮಾಡಿಬಿಡ್ತೀವಿ, ಅದೇ ಬೆಸ್ಟ್ ಆಪ್ಷನ್ ಅಂತ ಅನ್ನಿಸ್ತು. ಅದಾದಮೇಲೆ ಒಂದು ಹದಿನೈದು ದಿವಸ ಆಗುತ್ತೆ ಬರೋದಕ್ಕೆ, ಹತ್ತು ಹದಿನೈದು ದಿವಸ ಆದಮೇಲೆ ಬಂದು ಕಲೆಕ್ಟ್ ಮಾಡ್ಕೊಳ್ಳೋದು ಅಷ್ಟೇ, ಇನ್ನೇನಿಲ್ಲ. ಏನಾಗ್ತಿದೆ ಪ್ರಾಬ್ಲಮ್ ಏನಾಗ್ತಿದೆ ಅಂದರೆ, ಐಫೋನ್ ಪ್ರೋ ಇದೆಯಲ್ಲ, ಐಫೋನ್ ಪ್ರೋ ಮತ್ತು ಐಫೋನ್ ಏರು ಎರಡು ಸೇಲ್ ಆಗ್ತಿಲ್ಲ. ಬರೀ ಇದು ಈ ಆರೆಂಜ್ ಕಲರ್ ಮೇಲೆ ಬಿದ್ದಿದ್ದಾರೆ ಜನ ಎಲ್ಲರೂ. ಇದು ಅದೇನಂತ ಗೊತ್ತಿಲ್ಲ, ಎಲ್ಲ ಅದೇ ಕಲರು ಅದೇ ಕಲರ್ ಬೇಕು ಅಂತ ಇದು ಮಾಡ್ತಾರೆ. ಸೊ ಹಾಗಾಗಿ ತುಂಬ ಡಿಮ್ಯಾಂಡ್ ಆಗಿರೋದಕ್ಕೆ ಎಲ್ಲೂ ಸಿಗ್ತಾ ಇಲ್ಲ ಫೋನ್ಗಳು. ಬಟ್ ಒಂದು ಅಂಗಡೀಲಿ ಇದೆ, ಅಲ್ಲಿ ಹೋಗಿ ತೊಗೊಳಕ್ಕೆ ನಮಗೆ ಭಯ ಅಷ್ಟೇ. ಆ ಅಂಗಡೀಲಿ ಏನು ಗೊತ್ತಾ, ಇಡೀ ಎಲ್ಲೂ ಆ್ಯಪಲ್ ಸೆಂಟ್ರಲ್ಸ್ಗಳಲ್ಲೇ ಎಲ್ಲೂ ಇಲ್ಲ. ಬಟ್ ಅದೊಂದು ಶಾಪಲ್ಲಿ ಮಾತ್ರ ಯಾವಾಗಲೂ ಇದು ಸ್ಟಾಕ್ ಬರ್ತಾನೆ ಇರುತ್ತೆ. ಅದು ಆರೆಂಜ್ ಕಲರು ಮೋಸ್ಟ್ ಇದು ಡಿಮ್ಯಾಂಡಿಂಗ್ ಕಲರ್ ಇದೆಯಲ್ಲ, ಅದು ಕಲರ್ ಬರ್ತಾನೆ ಇರುತ್ತೆ ಅಲ್ಲಿ ಆ ಶಾಪಲ್ಲಿ. ಬಟ್ ಸೋಮು ಏನು ಹೇಳ್ತಾರೆ, ಮತ್ತೆ ಹೊರಗಡೆ ಕಂಪೇರ್ ಮಾಡಿದ್ರೆ ಆ ಶಾಪಲ್ಲಿ ಕಮ್ಮಿ ಸ್ವಲ್ಪ. ಅದು ಯಾವ ಶಾಪ್ ಅಂತ ಎಲ್ಲ ಹೇಳೋದು ಬೇಡ. ಬಟ್ ಅದು ಯಾಕೋ ಅವರು ಸೋಮು ಬೇಡ, ಅದು ಹೆಂಗೆ ಎಲ್ಲೂ ಸೆಂಟ್ರಲ್ ಇದರಲ್ಲೇ ಸಿಗ್ತಾ ಇಲ್ಲ, ಅವ್ರ ಹತ್ರ ಅದು ಹೆಂಗೆ ಸಿಗುತ್ತೆ ಅಷ್ಟೊಂದು ಅಂತ ಒಂದು. ಆಮೇಲೆ price comparatively one lakh fifty ಇದೆ, one lakh forty nine. But ಅದು ಇದು G S T pi S T ಎಲ್ಲ ಸೇರಿಕೊಂಡು ಒನ್ ಫಿಫ್ಟಿನೇ, ಅದು ಹಂಗೆ ಕನ್ಸಿಡರೇ ಮಾಡಬೇಕು. ಆಮೇಲೆ ಅವ್ರ ಹತ್ರ ಎಷ್ಟಿದೆ ಗೊತ್ತಾ, ಒನ್ ತರ್ಟಿ ನೈನ ಎಷ್ಟಿತ್ತು ಇವ್ರ ಹತ್ರ?
ಗೊತ್ತಿಲ್ಲ ಕರೆಕ್ಟಾಗಿ, ಕಮ್ಮಿ ಇತ್ತು ಒಟ್ನಲ್ಲಿ.
ಅದೇ ಒಟ್ನಲ್ಲಿ ಒಟ್ನಲ್ಲಿ ಕಮ್ಮಿ ಇತ್ತು ಅಲ್ಲಿಕ್ಕಿಂತ. ಮಾಮೂಲಿ ಶೋರೂಮ್ಗಳಲ್ಲಿ ಏನಿದೆಯಾ ಅದಕ್ಕಿಂತ ಒಟ್ನಲ್ಲಿ ಕಮ್ಮಿನೇ. ಬಟ್ ಇಲ್ಲಂತೂ ಎಷ್ಟಿದೆ ಶೋರೂಮ್ಗಳಲ್ಲಿ ಒನ್ ಫಾರ್ಟಿ ನೈನೇ ಇರೋದು ಪ್ರೈಸು, ಎಲ್ಲ ಕಡೆನೂ ಅಷ್ಟೇ ಇರೋದು. ಅಲ್ಲಿ ಹೆಂಗೆ ಕಮ್ಮಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಡೌಟ್ ಬಂತು ನಮಗೆ ಅಷ್ಟೇ. ಹಂಗಾಗಿ ನಾವು ತೊಗೊಳೋದಕ್ಕೆ ಹೋಗಿಲ್ಲ. ನೋಡೋಣ, ಸುಮ್ಮನೆ ವೇಟ್ ಮಾಡಿಬಿಟ್ಟು. ನಂಗಂತೂ ಫುಲ್ ತಲೆನೋವೇ ಬಂತು. ಮೆಗಾ ಸಿಟಿ ಮಾಲಿಗೆ ಇದೊಂದು ಸರಿ ಕಾಲಿಡೋದ ಮೆಗಾ ಸಿಟಿ ಮಾಲಿಗೆ. ಅಲ್ಲೇನಾಗಿದೆ ಅಂತ ಹೇಳಿದ್ರೆ, ಮಾಲು ತುಂಬ ಹಳೇ ಮಾಲ್ ಆಯಿತಾ ಅದು. ಆದರೆ ಚೆನ್ನಾಗಿ ಎಲ್ಲ ಸ್ಟೋರ್ಸ್ನು ತುಂಬಿದ್ದಾರೆ ಒಳಗಡೆ, ಎಷ್ಟು ಮ್ಯಾಕ್ಸಿಮಮ್ ಸ್ಟೋರ್ಗಳನ್ನ ತುಂಬಬೇಕು ಅಷ್ಟು ಸ್ಟೋರ್ಸ್ಗಳನ್ನ ತುಂಬಿದ್ದಾರೆ. ಸೊ ಕಂಜೆಸ್ಟೆಡ್, ಸಿಕ್ಕಾಪಟ್ಟೆ ಕಂಜೆಸ್ಟ್ ಆಗ್ಬಿಟ್ಟಿದೆ. ಎ ಸಿ ಏನೋ ರನ್ ಆಗ್ತಿತ್ತೋ ಇಲ್ವೋ ಏನೋ ಗೊತ್ತಿಲ್ಲ, ಎಲ್ಲರೂ ಹಿಂಗೆ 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 ಸೆಕೆ ಹೊಡ್ಕೊಳ್ಳೋದು. Because ಜನ ಜಾಸ್ತಿ ಇದ್ರಲ್ವ, ಸಂಡೇ ಜನ ಜಾಸ್ತಿ ಇದ್ದಾಗ ಏನಾಗುತ್ತೆ, ಆಬ್ವಿಯಸ್ಲಿ ಉಸಿರಾಡೋಕ್ಕೂ ಕಷ್ಟ ಆಗ್ತಾಯಿತ್ತಲ್ಲ, ಆ ಥರ ಆಗೋಯ್ತು. ನಾನು ಯೂಶ್ವಲಿ ಮಾಲಿಗೆ ಹೋದರೆ ಬೆಳಗ್ಗೆ ಹೋದರೆ ಸಂಜೆ ಬರ್ತೀನಿ, ಆ ಥರ ನನಗಿಷ್ಟ ಮಾಲಲ್ಲಿ. ಅಂದರೆ ತಣ್ಣಗಿರುತ್ತೆ, ಏನು ಟೆನ್ಷನ್ ಇಲ್ಲ, ಸುಮ್ಮನೆ ಪೀಸಾಗಿ ಬರ್ಬೋದು. ಬಟ್ ಅಲ್ಲಿ ದೇವ್ರಾಣೆಗೂ ಇರೋಕ್ಕಾಗಿಲ್ಲ, ನಡಿ ಹೋಗೋಣ ಮನೆಗೆ, ನಡಿ ಹೋಗೋಣ ಮನೆಗೆ ಅಂತ. ನಾನೇನು ಅಷ್ಟೊಂದು ಫ್ಯಾನು ಎ ಸಿಗೇನು ಅಡಿಕ್ಟ್ ಅಲ್ಲ, ಆದರೆ ಅಂಥ ಕಂಜೆಸ್ಟು ಏರಿಯಾ ಆದಾಗ ಉಸಿರಾಡೋಕ್ಕೂ ಕಷ್ಟ ಆಗ್ತಿದೆ ಅಂದಾಗ ಅವಾಗ ಬೇಕೇ ಬೇಕಾಗುತ್ತೆ ಏನಾದರೂ ಒಂದಲ್ಲ. ಹಂಗಾಗಿ ನನಗಿವಾಗ ತಣ್ಣಗೆಲ್ಲಾದರೂ ಮಜ್ಜಿಗೆ ಗಿಜ್ಜಿಗೆ ಕುಡಿದ್ರೆ ಸಾಕಾಗಿದೆ. ನಾನು ಹೇಳ್ದೆ ತಾನೇ ಮನೆಗೆ ಹೋದ್ಮೇಲೆ ತೆಕ್ಕೊಡ್ತೀನಂತ, ಯಾಕೆ ಓಪನ್ ಮಾಡಿದ್ ನೀನೀಗ? ಏನಕ್ಕೆ ಓಪನ್ ಮಾಡಿದೆ ಹೇಳಿ ಈಗ?
ಏನಾಯ್ತು? ಚೆಲ್ಬಿಟ್ಲ ಎಲ್ಲ ನಾನು.
ಚಲ್ಲಿಲ್ಲ, ಕ್ಲೋಸ್ ಆಯ್ತದು.
ಹಾಂ,
ನಾನು ಹೇಳ್ದೆ ತಾನೇ ನಿಂಗೆ ಓಪನ್ ಮಾಡ್ಕೊಡ್ತೀನಂತ. ಎಲ್ಲೋಡು.
ಏನು ಕ್ಲೋಸ್ ಆಯ್ತು? ಮುರ್ದೋಯ್ತಾ? ಬ್ರೇಕ್ ಮಾಡ್ಬಿಟ್ಲಾ?
ಹಾಂ, ಬ್ರೇಕ್ ಮಾಡಿಲ್ಲ. ನೀನಿದ್ಯಲ್ಲ ನೀನು. ಹ್ಞೂ, ಕೊಡಲ್ಲ, ಕಳ್ಸ್ಕೊ. ಹ್ಞೂ, ಇಡು ಅಂತ ಹೇಳ್ದೆ ತಾನೆ, ಮನೆ ಹತ್ರ ಹೋಗಲ್ಲ ಹುಡುಗರ ಜೊತೆಗೆ ಆಟ ಆಡ್ಬೇಕಾದ್ರೆ ತಗೊಂಡೋಗು ಅಂತ ಹೇಳಿದೆ ತಾನೆ ಪಾಪ. ಎಲ್ಲದಕ್ಕೂ ಹಠ ಮಾಡಬೇಡ. ಹಾ, ಇಡು ಅಲ್ಲಿ, ಅಲ್ಲಿಡು. ಇಡಲ್ವಾ? ನನ್ನ ಮಾತು ಕೇಳ್ತೀಯ ಅಲ್ವಾ? ನೋಡ ಏನಂತಳು. ಆ ಅಲ್ಲ, ನನ್ನ ಮಾತು ಕೇಳ್ತೀಯ ಅಲ್ವಾ? ಇಲ್ಲ ಬಾರ್ಸ್ಲಾ? ಹಾ, ಅವ್ವಾ,
ಅವಳು ಹೊಡೆದ್ಲಾ?
ಅವಳೇ ಹೊಡೆದ್ಲು. ಸುಮ್ಮನೆ ಹೆಸರು ಹೇಳಿದ್ರೆ ಸಾಕು ಇವಾಗಿನ ಕಾಲದ ಮಕ್ಕಳಿಗೆ. ಅದ್ರ ನೆಕ್ಸ್ಟ್ ಏನು ಮಾಡ್ಬೇಕಂತ ಅವರಿಗೆ ಗೊತ್ತು. ಓಕೆ ಗೈಸ್, ಮನೆಗೆ ಹೋಗ್ಬಿಟ್ಟು ತಣ್ಣಗೆ ಮಲ್ಕೋತೀವಿ. ಇವಾಗ ಆಗ್ತಾನೆ ಇಲ್ಲ, ನಿಜಲ್ಲೂ ತಲೆ ಎಲ್ಲ ನೋವು ಬಂದ್ಬಿಟ್ಟಿದೆ. ಏನು ಹೋದ್ವಪ್ಪ ಅಲ್ಲಿಗೆ ಅಂತ ಅನ್ನಿಸ್ತು. ಏನು ತುಂಬ ದೂರ ಇಲ್ಲ, ಬಟ್ ಸ್ಟಿಲ್ ಅದು ಆ ಮಾಲಲ್ಲಿ ಸರಿ ಇಲ್ಲ, ವೆಂಟಿಲೇಷನ್ ಏನೂ ಇಲ್ಲ, ಒಂಥರ it's very very difficult ಅಲ್ಲಿಗೆ ಹೋದರೆ. ನಮ್ಮ ಫೋರಮ್ಗೆ ಹೋದರೆ, ಫೋರಮ್ ಮಾಲಲ್ಲಿ ನಮ್ಮನೆ ಹತ್ರ ಇದೆಯಲ್ಲ, ಆ ಮಾಲ್ಗೆ ಹೋಗ್ಬಿಟ್ರೆ ಎಲ್ಲಿ ಕೂತಿರ್ತೀವಿ ಅಲ್ಲೇ ಹಿಂಗೆ ನಿದ್ದೆ ಬರ್ತಾ ಇರುತ್ತೆ, ಅಷ್ಟು ಎ ಸಿ ಚೆನ್ನಾಗಿರುತ್ತೆ.
ಆ್ಯಂಡ್ ಅದು ನೆಕ್ಸ್ಟ್ ಡೇ ನನಗೆ ನಂದು ಫೋರ್ ವೀಲರ್ ಡ್ರೈವಿಂಗ್ ಟೆಸ್ಟ್ ಇತ್ತು, ಲೈಸೆನ್ಸ್ ಅಪ್ಲೈ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಬಂದಿದ್ದೆ. ಉಳ್ಳಾಲಲ್ಲಿ ನನಗೆ ಆ ಬ್ರಾಂಚಲ್ಲಿ ನನಗೆ ಇದು ಟೆಸ್ಟ್ ಕೊಟ್ಟಿದ್ದಿದ್ದು. ಈಗೆಲ್ಲ ಟ್ರ್ಯಾಕ್ ಕೊಡ್ತಾರೆ ಮೋಸ್ಟ್ಲಿ. ಮುಂಚೆ ಸೋಮು ಎಲ್ಲ ಕಲಿಯುವಾಗ ಟ್ರ್ಯಾಕ್ ಎಲ್ಲ ಇರಲಿಲ್ವಂತೆ, ಅಂದರೆ ರೋಡಲ್ಲೇ ಒಂದು ರೌಂಡ್ ಓಡಿಸ್ಬಿಟ್ಟು ಕೊಡ್ತಾಯಿದ್ರಂತೆ. ಇವಾಗೆಲ್ಲ ಟ್ರ್ಯಾಕ್ ಮಾಡಿದ್ದಾರೆ, ಚೆನ್ನಾಗಿದೆ. ಈ ಇಲ್ಲಿ ಉಳ್ಳಾಲ್ ಹತ್ರನೇ ನನಗೆ ಇಲ್ಲಿ ಇದು ಎರಡನೇ ಸರಿ ನಾನು ಇಲ್ಲಿಗೆ ಬಂದಿರೋದು. ಮೊದಲೊಂದು ಸರಿ ಟೂ ವೀಲರಿಗೆ ಬಂದಿದ್ದೆ, ಇವಾಗ ಇದು ಫೋರ್ ವೀಲರ್ಗೆ ನಾನು ಇಲ್ಲಿ ಬಂದಿರೋದು. ಸೊ ನನಗೆ ಒಬ್ಬರು ಪರಿಚಯ ಆದರು, ಪಕ್ಕದಲ್ಲಿದ್ದಾರಲ್ಲ ಅವರು. ಸಂಜೆವರೆಗೂ ನಾನು ಅವ್ರ ಜೊತೆ <laughs> ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡಿದ್ದಕ್ಕೆ ಹೆಂಗೋ ಸರ್ವೈವ್ ಆಗಿದ್ದೀನಿ. ಇಲ್ಲಾಂದರೆ ನಿಜವಾಗ್ಲೂ ಅರ್ಧದಲ್ಲೇ ಎದ್ದೋಗ್ಬಿಡ್ತಾಯಿದ್ದೆ. ಪೇಷನ್ಸ್ ಲೆವೆಲ್ ಅಷ್ಟು ಕಡಿಮೆ ನನಗೆ. ಏನಂದರೆ ಬೆಳಗ್ಗೆ ನಾನು ಹನ್ನೊಂದು ಗಂಟೆಗೆ ಬಂದಿದ್ದು, ಸಂಜೆ ಐದು ಗಂಟೆಗೆ ವಾಪಸ್ ಹೋಗಿದ್ದೀನಿ. ಅಂದರೆ ಇಲ್ಲೆಲ್ಲ ಅಷ್ಟು ಡಿಫ್ರೆನ್ಸ್ ಇಲ್ಲ, ಹುಡುಗರು ಹುಡುಗಿರು, ತಾತಂದರು, ಏಜ್ ಆದವರು, ಪ್ರೆಗ್ನೆನ್ಸಿ ಅಂತ ಏನಿಲ್ಲ. ಸೀರಿಯಲ್ ನಂಬರ್ ಪ್ರಕಾರನೇ ಹೋಗಬೇಕು. ಅದೊಂದು ಹಿಂಸೆ. ಯಾರು ಹೋಗ್ತೀರಾ ಉಳ್ಳಾಲ್ ಹತ್ರ ಈ ಡ್ರೈವಿಂಗ್ ಟೆಸ್ಟಿಗೆ, ಬಿ ರೆಡಿ, ಮಧ್ಯಾಹ್ನದ ಮೇಲೆ ಹೋಗಿ ಆರಾಮ್ಸೆ. ಬೆಳಗ್ಗೆ ಟೈಮೆಲ್ಲ ಹೋಗೋಕ್ಕೆ ಹೋಗಬೇಡಿ, ಸುಮ್ಮನೆ ವೇಸ್ಟು ಅಷ್ಟೇ. ಹೋದ್ರೂ ಕೂಡ ವೆಯ್ಟ್ ಮಾಡಿಸ್ತಾರೆ ತುಂಬ. ಅದಾದಮೇಲೆ ಅಲ್ಲಿಂದ ಡ್ರೈವಿಂಗ್ ಟೆಸ್ಟ್ ಎಲ್ಲ ಮುಗಿಸ್ಕೊಂಡು ಬಂದೆ. ನಾನು ಖುಷಿಯಾದೆ, because ತುಂಬ ದಿನದ ಮೇಲೆ ಡ್ರೈವಿಂಗ್ ಟೆಸ್ಟ್ ಎಲ್ಲ ಕೊಟ್ಬಿಟ್ಟು ಆರಾಮಾಗೆ ಎಲ್ಲ ಇದು ಮಾಡ್ಕೊಂಡು ಬಂದೆ ಅಂತ ಹೇಳ್ಬಿಟ್ಟು. ಸೋಮನು ಖುಷಿಯಾದರು, ಅಂತೂ ಇಂತೂ ಮುಗಿಸ್ದಲ್ಲ ಫೋರ್ ವೀಲರ್ ಅಂತ ಹೇಳ್ಬಿಟ್ಟು. ಅಲ್ಲಿಂದ ಸೀದಾ ಜಾಕಿ ಶೋರೂಮಿಗೆ ಬಂದ್ವಿ. ಜಾಕಿ ಶೋರೂಮಲ್ಲಿ ನಾನು ಒಬ್ಬಳೇ ಹೋಗಿದ್ದೆ ನಮ್ಮದು ಡ್ರೈವಿಂಗ್ ಟೆಸ್ಟಿಗೆ, ಮತ್ತು ಸೋಮುಗೆ ಆಫೀಸ್ ಇತ್ತಂತ ಹೇಳಿಬಿಟ್ಟು. ಅಲ್ಲಿಂದ ನಾವು ಇಲ್ಲಿ ಜಾಕಿ ಶೋರೂಮಲ್ಲಿ ಬಂದು ಸೋಮು ಏನೋ ಜಿಮ್ ವೇರ್ ಏನೋ ತೊಗೋಬೇಕು ಅಂತ ಹೇಳ್ತಾಯಿದ್ರು, ಹಾಗಾಗಿ ಅದನ್ನು ಪರ್ಚೇಸ್ ಮಾಡಿಕೊಂಡು ಹೋದ್ವಿ. ಇಲ್ಲೂ ಆ್ಯಕ್ಚುಲಿ ನನ್ನ ಸಬ್ಸ್ಕ್ರೈಬರ್ ಇದ್ದಾರೆ, ಅವ್ರು ಯಾವಾಗಲೂ ಹೋದಾಗೆಲ್ಲ ತುಂಬ ಖುಷಿಯಿಂದ ತುಂಬ ಹ್ಯಾಪಿ ಫೇಸಲ್ಲಿ ನನ್ನ welcome ಮಾಡ್ತಾರೆ. I love that. So ಮುಗೀತು, ಇಲ್ಲೂ ಶಾಪಿಂಗ್ ಮಾಡಿದ್ದು ಆಯಿತು. ಇನ್ನು ನೆಕ್ಸ್ಟು ಮನೆ ಕಡೆ ಹೋಗೋದು. ನಾನು ಟೆಂಪಲ್ಗೂ ಹೋಗ್ಬಿಟ್ಟು ಬಂದೆ ಆರಾಮ್ಸೆ ಆಂಜನೇಯ ಟೆಂಪಲಿಗೆ.
ಇದನ್ನು ತರ ಆ ದೊಡ್ಡಕ್ಕಿರೋದನ್ನ ಕಟ್ಸ್.
ಹಾಂ, ಎಲ್ಲ ಕಟ್ಸ್ಬಿಡೋಣ.
ಇನ್ನ ಇನ್ನ ಸಿಗ್ತದೆ ಬಿಡಕ್ಕ.
ಯಾಕೆ? ಹಾಂ, ಅದೇನು ಚಿಗುರತ್ತೊಂದು ಐದಾರು ತಿಂಗಳಷ್ಟೇ.
ಹಾಂ.
ಉದ್ದ ಹೋದ್ರೆ ಕಾಯಿ ಬಿಡಲ್ಲ ಸೋಮು ಅದು.
ಹಾಂ, ಹೌದಮ್ಮ. ಬುಡುಕಮ್ಮ. ಯಾವುದು? ಇಲ್ಲಿಗ ಇವು ಕೊಲೆ ಕಟ್ತೀರಿ ಫಸ್ಟ್ ಇವು.
ಹಾಂ, ಇದು ಫುಲ್ ಕಟ್ಬಿಡಿ, ಅದಾದಮೇಲೆ ಕೆಳಗಡೆ ಫುಲ್ಲು ಇದು ಮಾಡಿಬಿಡಿ. ಕೆಳಗಿಂದನೇ ಚಿಗುರಿದ್ರೆ ಚಂದ. ಹಾಂ, ಹಾಕಿ.
ನೀವು ಆ ಕಡೆ ಹೋಗಮ್ಮ, ನೀನು ಆ ಕಡೆ ಹೋಗು ನೀನು.
ಅಮ್ಮ, ಫಸ್ಟು ಇಲ್ಲಿರೋದು ನಿಂದು ಇದನ್ನ ಕಟ್ಸು.
ನೀನ್ ಆ ಕಡೆ ಹೋಗಮ್ಮ.
ಆಮೇಲೆ ಬಾ ನೀನು.
ಎಷ್ಟು ಶಾರ್ಪಾಗೈತೆ ನೋಡ್ಕೊಡ್ಲಿ ಅಲ್ಲ.
ಬಟ್
ಓಕೆ, ಮೆಗಾ ಸಿಟಿ ಮಾಲಿಂದ ಬಂದ್ವಾ. ಆಮೇಲೆ ಸೋಮು ಏನಾದರೂ ಐದನೇ ತಾರೀಕು ಯಾಕೆ ಬುಕ್ ಮಾಡ್ತೀಯಾ ಬಾ, ಇವತ್ತೇ ಹೋಗ್ಬಿಟ್ಟು ಬುಕ್ ಮಾಡಿಬಿಟ್ಟು ಬಂದ್ಬಿಡೋಣ ಅಂತ ಹೇಳಿದ್ರು. ಸೊ ಟೆನ್ ತೌಸಂಡ್ ರುಪೀಸ್ ಕೊಟ್ಬಿಟ್ಟು ನಾವು iPhone seventeen pro ಮ್ಯಾಕ್ಸ್ನ ಬುಕ್ ಮಾಡ್ಕೊಂಡು ಬಂದ್ವಿ ಕ್ರೋಮಾ ಸ್ಟೋರ್ಸಲ್ಲಿ. ಸೊ ಏನಂತ ಹೇಳಿದರೆ, ನಂಗೆ ತುಂಬ ಎಕ್ಸೈಟ್ಮೆಂಟ್ ಈ ಫೋನ್ ತೊಗೊಳ್ಳುವಾಗ ಆಯಿತಾ. ಇಷ್ಟು ವರ್ಷವೂ ನಾನು ಐಫೋನೇ ಯೂಸ್ ಮಾಡಿರೋದು, ಬಟ್ ಈ ಸರಿ ನಂಗೆ ತುಂಬ ಎಕ್ಸೈಟ್ಮೆಂಟು, because ಇದನ್ನು ಆ್ಯನಿವರ್ಸರಿಗೆ ತೊಗೋತಾ ಇದ್ದೀನಿ ಅಂತ ಒಂದು ಅದೊಂದು ಖುಷಿ, ಮತ್ತು ಪಾಪು ಬರ್ಡೇನೂ ಬಂತಲ್ಲ ಅಂತ ಹೇಳ್ಬಿಟ್ಟು ಖುಷಿ. ಸೊ ಯಾವಾಗಲೂ ಅಷ್ಟೇ ನಮ್ಮ ಲೈಫಲ್ಲಿ I think I deserve this. ಈ ಮ್ಯಾನಿಫೆಸ್ಟ್ ಮಾಡಿದ ಲೈಫ್ ನನಗೇನು ಸಿಕ್ಕಿದೆಯಲ್ಲ, ಎವ್ರಿ ಡೇ ನಾನು ಒಂದು ಯೂನಿವರ್ಸ್ಗೆ ಆ್ಯಂಡ್ ನಾನು ಮ್ಯಾನಿಫೆಸ್ಟ್ ಮಾಡಿದ ಲೈಫು ನನಗೆ ಈ ಥರ ನನಗೆ ಏನು ಬೇಕಂದ್ರೂ ಹಿಂಗೆ ಟಕ್ಕಂತ ತೊಗೊಳ್ಳೋ ಥರ ನನಗೆ ಈ ಲೈಫು ಸಿಕ್ಕಿದೆಯಲ್ಲ. ಸೊ ಎವ್ರಿ ಡೇ ನನ್ನ ಬೆಡ್ ಮೇಲೆ ನಾನು ಎದ್ದಿದ ತಕ್ಷಣ ಯೂನಿವರ್ಸಿಗೆ ನಾನು thanks ಹೇಳ್ತೀನಿ. ಆಲ್ಸೋ ನನ್ನ ಲೈಫಲ್ಲಿ ಒಳ್ಳೇದಾಗಬೇಕಂತ ನನ್ನ ಜೊತೆಗೆ ಯಾರ್ಯಾರೆಲ್ಲ ನಡ್ಕೊಂಡು ಬಂದ್ರಲ್ವ ಇಷ್ಟು ದಿನ, ಅವರಿಗೂ ಅಷ್ಟೇ. ನೀವು ಹಾಗೇನೆ ಮ್ಯಾನಿಫೆಸ್ಟೇಷನ್ ವರ್ಕ್ ಆಗೋದೇ ಹಾಗೆ, ಆ ಮ್ಯಾಜಿಕ್ ನಡೆಯೋದೇ ಹಾಗೆ. ನೀವು ಯಾವಾಗ ಯೂನಿವರ್ಸ್ಗೆ ಫುಲ್ ಕಂಪ್ಲೀಟ್ಲಿ ಸರೆಂಡರ್ ಆಗ್ತೀರಾ, ಆಲ್ಸೋ ನಿಮ್ಮ ಲೈಫಲ್ಲಿ ಒಳ್ಳೇದು ಮಾಡಿರೋರಿಗೆ ನೀವು ಯಾವಾಗ ಗ್ರ್ಯಾಟಿಟ್ಯೂಡ್ ಇಟ್ಕೋತೀರಾ, ನೀವು ತುಂಬ ಎತ್ತರಕ್ಕೆ ಬೆಳಿತೀರಾ. ನೀವು ಯೋಚನೆ ಮಾಡಿ, ಹಿಂದೆ ಬೇಕಾದರೆ ನಾವು ಆ ತುಂಬ ಕೆಟ್ಟ ಪರಿಸ್ಥಿತಿಯಲ್ಲಿ ಇರ್ತೀವಲ್ವ ನಾವು, ಅಲ್ಲಿಗಿಂತ ಇವತ್ತು ನಾವು ತುಂಬ ಬೆಟರ್ ಆಗಿದ್ದೀವಿ ಅಂದರೆ ನೀವು ಯಾವ ವಿಷಯದಲ್ಲೂ ಕೊರಗಬಾರ್ದು. ನೀವು ಎವ್ರಿ ಡೇ ಒಂದು ಹತ್ತು ಜನಕ್ಕೆ thanks ಹೇಳಿ, ನಿಮ್ಮ ಮನಸ್ಸಲ್ಲೇ ಹೇಳ್ಕೊಳ್ಳಿ, ಎದುರಿಗೆ ಹೇಳ್ಬೇಕಂತಲ್ಲ. ಸೊ ಯೂನಿವರ್ಸ್ ನಿಜವಾಗ್ಲೂ ಅದನ್ನೆಲ್ಲ ಅಬ್ಸರ್ವ್ ಮಾಡಿ ನಿಮ್ಗೆ ಯಾವ್ದಾದ್ರು ಒಂದು ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ನಿಮ್ಮ ಲೈಫ್ ಚೆನ್ನಾಗಿ ಆಗೇ ಆಗುತ್ತೆ. ನಾನಂತೂ ಅದನ್ನೇ ಅಂದ್ಕೊಳ್ಳೋದು, ನನಗೆ ಯಾವುದ್ರ ಬಗ್ಗೆನೂ ನಂಗೆ ದುರಾಸೆ ಇಲ್ಲ. ನನಗೇನಂದರೆ ಹಿಂದೆ ಹಂಗಿದ್ವಿ, ಇವತ್ತು ಇಷ್ಟಾದರೂ ಚೆನ್ನಾಗಿದ್ದೀವಲ್ಲ ಲೈಫಲ್ಲಿ ಅಂತ ಹೇಳ್ಬಿಟ್ಟು ನಾನು ದಿನಾ thanks ಹೇಳ್ತೀನಿ ಯೂನಿವರ್ಸಿಗೆ ಮಾತ್ರ. ಆ ರೀತಿ ಅಷ್ಟೇ ಗೈಸ್, ಇವತ್ತಿನ ಒಂದು ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಒಂದು hit like, share and comment. ಮತ್ತೊಂದು ಹೊಸ ವಿಡಿಯೋದಲ್ಲಿ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ tata and take care, bye. ಮತ್ತೆ ಸಿಗೋಣ.